ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶ್ರೀರಾಮನ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಇನ್ನೂ ಹೊಸಬ್ರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲಿ ಕಾಣುವ ಬೆಲೈಕಾನ್ ಅನ್ನು ಒತ್ತಿ, ಇದರಿಂದ ನನ್ನ ಎಲ್ಲಾ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಶ್ರೀರಾಮನ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ಶ್ರೀರಾಮನು ಸೂರ್ಯ ವಂಶದಲ್ಲಿ ಜನಿಸಿದನೆಂದು ಹೇಳಲಾಗುತ್ತದೆ. ಮರೀಚಿಯು ಬ್ರಹ್ಮನಿಗೆ ಜನಿಸಿದನು ಮತ್ತು ಮರೀಚಿಯ ಮಗ kashyapa. ಇದಾದ ನಂತರ kashyapa ನ ಮಗ ವಿವಸ್ವಾನ್. ವಿವಸ್ವಾನ್ ಹುಟ್ಟಿದಾಗ ಸೂರ್ಯವಂಶವು ಪ್ರಾರಂಭವಾಯಿತು ಎಂದು ಪರಿಗಣಿಸಲಾಗುತ್ತದೆ. ವಿವಸ್ವಾನಿಗೆ ವೈವಸ್ವತ್ ಮನು ಎಂಬ ಮಗನಿದ್ದನು. ವೈವಸ್ವತ್ ಮನುವಿಗೆ ಹತ್ತು ಗಂಡು ಮಕ್ಕಳಿದ್ದರು. ಇಳ, ಇಕ್ಷ್ವಾಕು, ಕುಶಾನಾಂ, ಅರಿಷ್ಟ, ದೃಷ್ಟ, ನರಿಷ್ಯಂತ್, ಕರುಷ, ಮಹಾಬಲಿ, ಶರ್ಯತಿ ಮತ್ತು ಫ್ರಿಷಾತ್. ಭಗವಾನ್ ರಾಮನು ವಿವಸ್ವತ್ ಮನುವಿನ ಎರಡನೆಯ ಮಗನಾದ ಇಕ್ಷ್ವಾಕು ಕುಲದಲ್ಲಿ ಜನಿಸಿದನು. ಸ್ನೇಹಿತರೆ, Jain dharmada ತೀರ್ಥಂಕರ ನಿಮಿ ಕೂಡ ಈ ಕುಲದಲ್ಲಿ ಜನಿಸಿದನೆಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಇಕ್ಷ್ವಾಕುವಿನಿಂದ ಸೂರ್ಯವಂಶವು ಬೆಳೆಯುತ್ತಲೇ ಇತ್ತು. ಇಕ್ಷ್ವಾಕು ವಂಶದಲ್ಲಿ ವಿಕುಕ್ಷಿ, ನಿಮಿ ಮತ್ತು ದಂಡಕ ಸೇರಿದಂತೆ ಅನೇಕ ಪುತ್ರರು ಜನಿಸಿದರು. ಕಾಲ ನಂತರದಲ್ಲಿ ಈ ವಂಶವು ಕ್ರಮೇಣ ಮುಂದಕ್ಕೆ ಸಾಗಿತು. ಇದರಲ್ಲಿ ಹರಿಶ್ಚಂದ್ರ, ರೋಹಿತ್, ವೃಷ್, ಬಹು ಮತ್ತು ಸಾಗರ್ ಸಹ ಜನಿಸಿದರು. ಇಕ್ಷ್ವಾಕುವಿನ ಕಾಲದಲ್ಲಿ ಅಯೋಧ್ಯ ನಗರವನ್ನು ಸ್ಥಾಪಿಸಲಾಗಿದೆ. ಇಕ್ಷ್ವಾಕು ಕೌಶಲನು ಅಯೋಧ್ಯ ಎಂದು ಕರೆಯಲ್ಪಡುವ ಸಾಕೇತ್ ರಾಜಧಾನಿಯಾಗಿದ್ದ ದೇಶದ ರಾಜಧಾನಿಯಾಗಿದ್ದನು. ಸ್ನೇಹಿತರೆ, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ನಂತರ ವಿಕುಕ್ಷಿಯ ಮಗ ಬಾಣ ಮತ್ತು ಬಾಣನ ಮಗ ಅನರಣ್ಯ, ಅನರಣ್ಯನಿಂದ ಪೃಥು ಮತ್ತು ಪೃಥುವಿನಿಂದ ತ್ರಿಶಂಕು ಹುಟ್ಟಿದ ಕಾಲದೊಂದಿಗೆ ಇದು ಮುಂದುವರಿಯಿತು. ತ್ರಿಶಂಕುವಿನ ಮಗ ದುಂದುಮಾರ್, ದುಂದುಮಾರನ ಮಗನ ಹೆಸರು ಯುವನಾಶ್ವ, ಯುವನಾಶ್ವನ ಮಗ ಮಂದಾತ ಮತ್ತು ಮಂದಾತನಿಂದ ಸುಸಂಧಿ ಜನಿಸಿದರು. ಸುಸಂಧಿಗೆ ಇಬ್ಬರು ಮಕ್ಕಳಿದ್ದರು, ಧ್ರುವಸಂಧಿ ಮತ್ತು ಪ್ರಸೇನಜಿತ್. ಧ್ರುವಸಂಧಿಯ ಮಗ ಭರತ. ಸ್ನೇಹಿತರೆ, ಭರತನ ಮಗ ಅಸಿತ್ ಜನಿಸಿದ ನಂತರ ಅಸಿತ್ನ ಮಗ ಸಾಗರ್ ಜನಿಸಿದನು. ಸಾಗರ್ ಅಯೋಧ್ಯೆಯ ಸೂರ್ಯವಂಶಿ ರಾಜವಂಶದ ಪ್ರಬಲ ರಾಜ. ಅಸ್ವಾನ್ಗೆ ಅಂಶುಮಾನ್ ಎಂಬ ಮಗನಿದ್ದನು ಮತ್ತು ನಂತರ ಅಂಶುಮಾನ್ಗೆ ದಿಲೀಪ್ ಎಂಬ ಮಗನಿದ್ದನು. ದಿಲೀಪನ ಮಗ bhagirath. ಅವನ ಕಠಿಣ ತಪಸ್ಸಿನ ಸಹಾಯದಿಂದ ಗಂಗಾಮಾತೆಯನ್ನು ಭೂಮಿಗೆ ತರುವಲ್ಲಿ ಯಶಸ್ವಿಯಾದನು. ಭಗೀರಥನ ಮಗ ಕಕುತ್ಸ ಮತ್ತು ಕಕುತ್ಸನ ಮಗ ರಘು. ಸ್ನೇಹಿತರೆ, ರಘುವಿನ ಜನನದ ನಂತರ ಈ ರಾಜವಂಶಕ್ಕೆ ರಘುವಂಶ ಎಂಬ ಹೆಸರಿಡಲಾಯಿತು. ಏಕೆಂದರೆ ರಘುವು ತುಂಬಾ ಪರಾಕ್ರಮಶಾಲಿ ಮತ್ತು ಶಕ್ತಿಯುತ ರಾಜನಾಗಿದ್ದನು. ನಂತರ ನಭಾಗ್ ಜನಿಸಿದನು ಮತ್ತು ನಂತರ ನಭಾಗ್ ಅವರ ಮಗ ಅಜ. ಅಜನಿಗೆ ದಶರಥ ಎಂಬ ಮಗನಿದ್ದನು ಮತ್ತು ದಶರಥನು ಅಯೋಧ್ಯೆಯ ರಾಜನಾದನು. ದಶರಥನಿಗೆ ನಾಲ್ಕು ಗಂಡು ಮಕ್ಕಳು ಜನಿಸಿದರು. ಭಗವಾನ್ ರಾಮ, ಭರತ, ಲಕ್ಷ್ಮಣ ಮತ್ತು ಶತ್ರುಘ್ನ. ಹೀಗೆ ಬ್ರಹ್ಮಜಿಯವರ ಅರವತ್ತೇಳನೇ ತಲೆಮಾರುಗಳಲ್ಲಿ ಭಗವಾನ್ ರಾಮನು ಜನಿಸಿದನು. ನೋಡಿದ್ರಲ್ಲ ಸ್ನೇಹಿತರೆ, ರಾಮನ ವಂಶಜರ ಬಗ್ಗೆ ಈಗ ತಿಳಿದುಕೊಂಡರಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸ್ನೇಹಿತರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲಾ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.